Marusinchana ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಮಾಲಿಕೆಯಲ್ಲಿ ಎಂಟನೇ ತರಗತಿಯ ಗಣಿತದಲ್ಲಿ ಪುನರ್ಮನನ ಹಾಳೆ ಹದಿನೈದಕ್ಕೆ ಸಂಬಂಧಪಟ್ಟಂತೆ ಪರಿಹಾರಗಳನ್ನು ನೋಡುತ್ತಾ ಹೋಗೋಣ. ಸೊ ಇಲ್ಲಿ ಪುನರ್ಮನನ ಹಾಳೆ ಹದಿನೈದು ಏನಾಗಿದೆ ಅಂತಂದ್ರೆ ತೂಕ ಮತ್ತು ತೂಕ, ಇದರಲ್ಲಿ ಸಂಕಲನ ಮತ್ತು ವ್ಯವಕಲನಗಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಸಮಸ್ಯೆಗಳನ್ನು ಬಿಡಿಸೋದಿದೆ. ಅದರ ನಿತ್ಯ ಜೀವನದ ಸನ್ನಿವೇಶಗಳಲ್ಲಿ ಗ್ರಾಮ್ ಮತ್ತು ಕಿಲೋಗ್ರಾಂಗಳನ್ನು ಒಳಗೊಂಡ ಅಳತೆಗಳನ್ನು ಕೂಡುವುದು ಮತ್ತು ಕಳೆಯುವುದು ಎಂದು ಅರ್ಥ. ಹಾಗಾಗಿ ಈ ಒಂದು ಸಮಸ್ಯೆಗಳಿಗೆ ಪರಿಹಾರ ನೋಡ್ತಾ ಹೋಗೋಣ. ಇಲ್ಲಿ ಪ್ರಶ್ನೆ ಒಂದಿದೆ, ದಿನನಿತ್ಯದ ಸನ್ನಿವೇಶಗಳಲ್ಲಿ ವಸ್ತುಗಳ ತೂಕ ಕಂಡುಹಿಡಿಯುವಾಗ ಬಳಸುವ ಏಕಮಾನಗಳಾದ ಕಿಲೋಗ್ರಾಂ ಅಂದರೆ ಕೆ ಜಿ ಮತ್ತು ಗ್ರಾಮ್ ಜಿ ಎಂ ಅಂತ ಕೂಡ ಬರಿಬೋದು. ಇವುಗಳ ಬಗ್ಗೆ ತಿಳಿದಿರಬೇಕು. ಕೆಳಗೆ ಕೊಟ್ಟಿರುವ ಮಾದರಿಯಂತೆ ಕೋಷ್ಟಕವನ್ನು ಪೂರ್ಣಗೊಳಿಸುವ ಮೂಲಕ ಕೆ ಜಿಗಳನ್ನು ಗ್ರಾಮ್ಗಳಾಗಿ ಪರಿವರ್ತಿಸಿ. ಇಲ್ಲಿ ಕಿಲೋಗ್ರಾಮ್ನಲ್ಲಿ ಕೊಟ್ಟಿದ್ದಾನೆ, ಅದನ್ನು ಗ್ರಾಮ್ನಲ್ಲಿ ನಾವು ಬರಿಬೇಕಾಗುತ್ತೆ. ಸೊ ವಿದ್ಯಾರ್ಥಿಗಳಿಗೆ ತಮಗೆ ಗೊತ್ತಿರಲಿ, ಒಂದು ಕಿಲೋಗ್ರಾಮ್ ಒಂದು ಕೆ ಜಿ ಅಂದರೆ ಸಾವಿರ ಗ್ರಾಮ್ ಅಂತಕ್ಕಂಥದ್ದು ತಮಗೆ ಈಗಾಗಲೇ ಗೊತ್ತಾಗಿದೆ. ಒಂದು ಕೆ ಜಿ ಅಂದರೆ ಎಷ್ಟು? ಸಾವಿರ ಗ್ರಾಮ್ ಅಂತಕ್ಕಂಥದ್ದು ತಮಗೆ ಗೊತ್ತಿರಲಿ. ಈ ಒಂದು ಗೊತ್ತಿರ್ತಕ್ಕಂಥ ಅಂಶವನ್ನು ತೆಗೆದುಕೊಂಡು ಇಲ್ಲಿರುವ ಸಮಸ್ಯೆಗಳಿಗೆ ಪರಿಹಾರವನ್ನು ನೋಡ್ತಾ ಹೋಗೋಣ. ಎಂಟು ಕೆ ಜಿ, ಎಂಟು ಕೆ ಜಿ ಅಂದರೆ ಎಷ್ಟು? ಎಂಟು ಇಂಟು ಸಾವಿರ ಅಂದರೆ ಎಂಟು ಸಾವಿರ ಗ್ರಾಮ್. ಇದು ಮಾದರಿಯಲ್ಲೂ ಕೂಡ ಕೊಟ್ಟಿದ್ದಾನೆ, ಯಾಕಂದರೆ ತಮಗೆ ಗೊತ್ತು ಒಂದು ಕೆ ಜಿಗೆ ಸಾವಿರ ಗ್ರಾಮ್ ಅಂತಕ್ಕಂಥದ್ದು. ಹಾಗಾಗಿ ಹತ್ತು ಕೆ ಜಿಗೆ ಎಷ್ಟು ಗ್ರಾಮ್ ಆಗುತ್ತವೆ ಅಂದರೆ ಹತ್ತು ಇಂಟು ಸಾವಿರ ಅಂದರೆ ಹತ್ತು ಸಾವಿರ ಗ್ರಾಮ್ ಎಂದು ನಾವು ಬರೆಯಲಾಗಿದೆ. ಏಳು ಪಾಯಿಂಟ್ ಐದು ಅಂದರೆ ಏಳೂವರೆ ಕೆ ಜಿ. ಏಳು ಪಾಯಿಂಟ್ ಐದು ಇಂಟು ಸಾವಿರ ಗ್ರಾಮ್ ಮಾಡಿದಾದರೆ ಏಳು ಸಾವಿರದ ಐದುನೂರ ಗ್ರಾಮ್ ಆಗುತ್ತೆ. ಆರೂವರೆ ಕೆ ಜಿ ಅಂತಂದರೆ ಆರೂವರೆ ಸಾವಿರ ಗ್ರಾಮ್ ಆಗುತ್ತದೆ ಅಂತಕ್ಕಂಥದ್ದು ಇಲ್ಲಿ ಬರೆಯಲಾಗಿದೆ. ತಾವುಗಳು ಕೂಡ ಇನ್ನು ಬೇರೆ ಬೇರೆ ರೀತಿಯ ಒಂದು ಸಮಸ್ಯೆಗಳನ್ನು ತೆಗೆದುಕೊಂಡು ಉತ್ತರವನ್ನು ಬರೆಯಬಹುದಾಗಿದೆ. ನಂತರದಲ್ಲಿ ಎರಡನೇ ಸಮಸ್ಯೆಯಲ್ಲಿ ದಿನನಿತ್ಯದ ಸನ್ನಿವೇಶಗಳಲ್ಲಿ ವಸ್ತುಗಳ ತೂಕ ಕಂಡುಹಿಡಿಯುವಾಗ ಬಳಸುವ ಕಿಲೋಗ್ರಾಮ್ ಕೆ ಜಿ ಮತ್ತು ಗ್ರಾಮ್ಗಳ ಬಗ್ಗೆ ತಿಳಿದಿರಬೇಕು. ಈ ಕೆಳಗಿನ ಈ ಕೆಳಗೆ ಕೊಟ್ಟಿರ್ತಕ್ಕಂಥ ಮಾದರಿಯಂತೆ ಕೋಷ್ಟಕವನ್ನು ಪೂರ್ಣಗೊಳಿಸುವ ಮೂಲಕ ಗ್ರಾಮ್ಗಳನ್ನು ಕಿಲೋಗ್ರಾಮ್ಗೆ ಗಳನ್ನು ಕಿಲೋಗ್ರಾಮ್ಗೆ ಮತ್ತು ಗ್ರಾಮ್ಗಳಾಗಿ ಪರಿವರ್ತಿಸಿ. ಅಂದರೆ ಮೊದಲನೇ ಸಮಸ್ಯೆಯಲ್ಲಿ ನಾವು ಕೆ ಜಿ ಕೊಟ್ಟಾಗ ಗ್ರಾಮ್ನಲ್ಲಿ ಬರೆದಿದ್ದೀವಿ, ಕಿಲೋಗ್ರಾಮ್ನಲ್ಲಿ ಕೊಟ್ಟಾಗ ಈಗ ಗ್ರಾಮ್ನಲ್ಲಿರ್ತಕ್ಕಂಥದ್ದು ಕಿಲೋಗ್ರಾಮ್ನಲ್ಲಿ ಬರೆಯಬೇಕು. ನೋಡಿ, ಗ್ರಾಮ್ನಲ್ಲಿ ಕೊಟ್ಟಿದ್ದಾನೆ ಅಂದರೆ ಒಂದು ಸಾವಿರ ಗ್ರಾಮ್ ಆದರೆ ಒಂದು ಕೆ ಜಿ ಅಂತಕ್ಕಂಥ ಅಂಶ ತಮಗೀಗಾಗಲೇ ಗೊತ್ತಾಗಿದೆ. ಹಾಗಾಗಿ ಮೂರು ಸಾವಿರ ಗ್ರಾಮ್ ಅಂದರೆ ಮೂರು ಇಂಟು ಸಾವಿರ ಅಂದರೆ ಮೂರು ಕೆ ಜಿ. ಹಾಗಾಗಿ ಎರಡು ಸಾವಿರ ಐದುನೂರ ಅರವತ್ತು ಗ್ರಾಮ್ ಅಂದರೆ ಎರಡು ಇಂಟು ಸಾವಿರ ಗ್ರಾಮ್ ಪ್ಲಸ್ ಆರುನೂರ ಐವತ್ತು ಗ್ರಾಮ್, ಒಟ್ಟಾರೆಯಾಗಿ ಎರಡು ಕೆ ಜಿ ಆರುನೂರ ಐವತ್ತು ಗ್ರಾಮ್ ಆಗುತ್ತದೆ. ಹಾಗಾಗಿ ನಾಲ್ಕೂವರೆ ಸಾವಿರ ಗ್ರಾಮ್ ಅಂದರೆ ಗೊತ್ತು ನಿಮಗೆ, ನಾಲ್ಕೂವರೆ ಕೆ ಜಿ ಆಗುತ್ತದೆ. ಅದನ್ನೇ ನಾವು ಬರಿಬೇಕಾದ್ರೆ ನಾಲ್ಕು ಇಂಟು ಸಾವಿರ ಪ್ಲಸ್ ಐದುನೂರು ಅಂದರೆ ನಾಲ್ಕು ಕೆ ಜಿ ಐದುನೂರು ಗ್ರಾಮ್ ಆಗಿದೆ. ಹಾಗೆ ಏಳು ಸಾವಿರದ ನಾಲ್ಕುನೂರ ಐವತ್ತು ಗ್ರಾಮ್ ಅಂದರೆ ಏಳು ಇಂಟು ಸಾವಿರ ಪ್ಲಸ್ ನಾಲ್ಕುನೂರ ಐವತ್ತು ಗ್ರಾಮ್ ಅಂದರೆ ಏಳು ಕೆ ಜಿ ನಾಲ್ಕುನೂರ ಐವತ್ತು ಗ್ರಾಮ್ಗಳಾಗಿವೆ. ಅಂದರೆ ಇಲ್ಲಿ ಗ್ರಾಮ್ನಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಕಿಲೋಗ್ರಾಮ್ನಲ್ಲಿ ಬರೆದ್ವಿ. ಒಂದನೇ ಲೆಕ್ಕದಲ್ಲಿ ಕಿಲೋಗ್ರಾಮ್ನಲ್ಲಿ ಕೊಟ್ಟಿರ್ತಕ್ಕಂಥದ್ದು ಗ್ರಾಮ್ಗೆ ಬರೆದ್ವಿ. ಎರಡನೇ ಸಮಸ್ಯೆಯಲ್ಲಿ ಗ್ರಾಮ್ನಲ್ಲಿರ್ತಕ್ಕಂಥದ್ದನ್ನು ನಾವು ಕಿಲೋಗ್ರಾಮ್ನಲ್ಲಿ ಬರೆದಿದ್ದೇವೆ. ಮೂರನೇ ಸಮಸ್ಯೆ ನೋಡಿ, ಈ ಕೆಳಗಿನ ಚಿತ್ರಗಳನ್ನು ಗಮನಿಸಿ ವಸ್ತುಗಳ ಒಟ್ಟು ತೂಕವನ್ನು ನಿರ್ಧರಿಸಿ ಕೋಷ್ಟಕದಲ್ಲಿ ಬರೆಯಿರಿ ಅಂತ ಹೇಳ್ತಾರೆ. ಕೊಟ್ಟಿರ್ತಕ್ಕಂಥ ಬಾಕ್ಸ್ನಲ್ಲಿ ಬರಬೇಕು. ನೋಡಿ ಇಲ್ಲಿ ಎಷ್ಟಿದೆ, ಐದು ಕೆ ಜಿ ಪ್ಲಸ್ ಹತ್ತು ಕೆ ಜಿ ಪ್ಲಸ್ ಮೂರು ಕೆ ಜಿ, ಮೂರು ನಾವು ಒಟ್ಟಿಗೆ ಸೇರಿಸಿದ್ದೆ ಆದರೆ ಬರ್ತಕ್ಕಂಥ ಉತ್ತರ ಎಷ್ಟಾಗಿದೆ, ಹದಿನೆಂಟು ಕೆ ಜಿ ಅಂತಕ್ಕಂಥದ್ದು. ಮೂರು ಈ ಒಂದು ತೂಕ ಎಷ್ಟಾಗಿದ್ದಾವೆ, ಹದಿನೆಂಟು ಕೆ ಜಿ ಆಗಿದ್ದಾವೆ. ಹಾಗಾಗಿ ಇಲ್ಲಿ ನಾಲ್ಕನೇ ಸಮಸ್ಯೆಗಳಲ್ಲಿ ಮೊತ್ತಗಳು ಮತ್ತು ಐದನೇ ಸಮಸ್ಯೆಯಲ್ಲಿ ವ್ಯವ ವ್ಯತ್ಯಾಸವನ್ನು ಕಂಡುಹಿಡಿತಕ್ಕಂಥ, ಅಂದರೆ ಕೂಡಿಸುವುದು ಮತ್ತು ಕಳೆಯುವ ಸಮಸ್ಯೆಗಳು ಕೊಟ್ಟಿದ್ದಾರೆ ಕಿಲೋಗ್ರಾಮ್ ಮತ್ತು ಗ್ರಾಮ್ಗಳಿಗೆ ಅನುಗುಣವಾಗಿ. ಹಾಗಾಗಿ ಇಲ್ಲಿ ತಾವುಗಳು ಉತ್ತರವನ್ನು ನೋಡಬಹುದಾಗಿದೆ. ನಾಲ್ಕರಲ್ಲಿ ನಾಲ್ಕು ಪ್ರಶ್ನೆಗಳಿದ್ದಾವೆ, ಅದಕ್ಕೆ ಉತ್ತರಗಳನ್ನು ಇಲ್ಲಿ ಬರೆಯಲಾಗಿದೆ. ತಾವುಗಳನ್ನು ನೋಡಿ ತಾವುಗಳು ಕೂಡ ತಮ್ಮ ಒಂದು ಪಠ್ಯಪುಸ್ತಕದಲ್ಲಿ ಮಾಡಬಹುದಾಗಿದೆ. ಐದನೇ ಸಮಸ್ಯೆಗಳಿಗೆ ಕೂಡ ನಾಲ್ಕು ಪ್ರಶ್ನೆಗಳಿವೆ. ಇಲ್ಲಿ ವ್ಯವಕಲನ ಮಾಡಿರ್ತಕ್ಕಂಥದ್ದು ಕಿಲೋಗ್ರಾಮ್ನಲ್ಲಿದ್ದಾಗ ಮತ್ತು ಗ್ರಾಮ್ನಲ್ಲಿದ್ದಾಗ ವ್ಯವಕಲನಗಳು ಇಲ್ಲಿ ಮಾಡಲಾಗಿದೆ. ತಾವುಗಳು ಗಮನಿಸಬಹುದು ಮತ್ತು ತಾವುಗಳು ಕೂಡ ಸ್ವತಃ ಇದೇ ರೀತಿಯಲ್ಲಿ ತಮ್ಮ ಪಠ್ಯಪುಸ್ತಕದಲ್ಲಿ ಮಾಡಬಹುದು. ಆರನೇ ಪ್ರಶ್ನೆ, ದಿನನಿತ್ಯದ ಸನ್ನಿವೇಶಗಳಲ್ಲಿ ವಸ್ತುಗಳ ತೂಕ ಕಂಡುಹಿಡಿತಕ್ಕಂಥ ವಾಕ್ಯ ರೂಪದ ಸಮಸ್ಯೆಗಳನ್ನು ಬಿಡಿಸ್ತಾರೆ. ಅಂದರೆ ಹೇಳಿಕೆಗಳ ರೂಪದಲ್ಲಿ ಕೊಟ್ಟಿದ್ದಾರೆ, ಅದನ್ನು ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು. ಜೋಸೆಫನು ಹದಿನೈದು ಕೆ ಜಿ ನೂರು ಗ್ರಾಂ ಅಕ್ಕಿ, ಹದಿನೈದು ಕೆ ಜಿ ನೂರು ಗ್ರಾಂ ಅಕ್ಕಿ, ಹತ್ತು ಕೆ ಜಿ ಏಳ್ನೂರ ಐವತ್ತು ಗ್ರಾಂ ರಾಗಿ, ಐದು ಕೆ ಜಿ ಐನೂರು ಗ್ರಾಂ ತೊಗರಿಬೇಳೆ ಮತ್ತು ಮೂರು ಕೆ ಜಿ ಎರಡುನೂರ ಐವತ್ತು ಗ್ರಾಂ ಗೋಧಿ ಕೊಳ್ಳುತ್ತಾನೆ. ಹಾಗಾದರೆ ಅವನು ಕೊಂಡ ದಿನಸಿ ವಸ್ತುಗಳ ಒಟ್ಟು ತೂಕ ಕಂಡುಹಿಡಿಯಿರಿ. ಅಂದರೆ ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಬಿಡಿ ಬಿಡಿಯಾಗಿ ಬರೆದುಕೊಳ್ಳಬೇಕು. ಜೋಸೆಫ್ ಖರೀದಿಸಿರ್ತಕ್ಕಂಥ ಅಕ್ಕಿ ಹದಿನೈದು ಕೆ ಜಿ ಐದುನೂರು ಗ್ರಾಂ, ರಾಗಿ ಹತ್ತು ಕೆ ಜಿ ಏಳ್ನೂರ ಐವತ್ತು ಗ್ರಾಂ, ತೊಗರಿಬೇಳೆ ಐದು ಕೆ ಜಿ ಐದುನೂರು ಗ್ರಾಂ, ಗೋಧಿ ಮೂರು ಕೆ ಜಿ ಎರಡುನೂರ ಐವತ್ತು ಗ್ರಾಂ. ಇದರ ಮೊತ್ತವನ್ನು ಮಾಡಿದ್ದೇ ಆದರೆ ಮೊತ್ತವನ್ನು ಮಾಡಿದ್ದೇ ಆದರೆ ಜೋಸೆಫನ್ ಒಟ್ಟು ಮೂವತ್ತೈದು ಕೆ ಜಿ ದಿನಸಿಯನ್ನು ಅವನು ಖರೀದಿಸುತ್ತಾನೆ ಎಂದು ನಾವು ಹೇಳಬಹುದಾಗಿದೆ. ಇನ್ನು ನಂತರದಲ್ಲಿ ಎರಡನೇದು ನೋಡಿ, ಅದರಲ್ಲಿ ಸಿ, ವೈಷ್ಣವಿಯು ಹದಿನೈದು ಕೆ ಜಿ ಐದುನೂರು ಗ್ರಾಂ ಸೇವಂತಿಗೆ ಹೂವನ್ನು ಕೊಂಡು ಒಂಬತ್ತು ಕೆ ಜಿ ಏಳುನೂರ ಐವತ್ತು ಹೂ ಕೆ ಜಿ ಗ್ರಾಂ ಹೂವನ್ನು ಮಾರುತ್ತಾಳೆ. ಹಾಗಾದರೆ ಅವಳ ಬಳಿ ಉಳಿದಿರ್ತಕ್ಕಂಥ ತೂಕ ಎಷ್ಟು? ಕೊಂಡ ಹೂವು ಹದಿನೈದು ಕೆ ಜಿ ಐದುನೂರು ಗ್ರಾಂ, ಮಾರಿದ ಹೂವು ಒಂಬತ್ತು ಕೆ ಜಿ ಏಳುನೂರ ಐವತ್ತು ಗ್ರಾಂ. ಅಂದರೆ ಇವುಗಳ ವ್ಯತ್ಯಾಸವನ್ನು ಮಾಡಿದ್ದೆ ಆದರೆ ಉಳಿದಿರ್ತಕ್ಕಂಥ ಹೂವು ನಮಗೆ ಎಷ್ಟಾಯಿತು? ಐದು ಕೆ ಜಿ ಏಳುನೂರ ಐವತ್ತು ಗ್ರಾಂ. ಇಲ್ಲಿ ಏನಾಗಿದೆ, ಏಳ್ನೂರ ಐವತ್ತು ಗ್ರಾಂ ಅವಳ ಹತ್ರ ವೈಷ್ಣವಿ ಹತ್ರ ಉಳಿದಿರ್ತಕ್ಕಂಥ ಹೂವು ಆಗಿದೆ ಎಂದು ನೋಡಬಹುದಾಗಿದೆ.
ನಂತರದಲ್ಲಿ ಈಗ ನಾವು ಪುನರ್ಮನನ ಹಾಳೆ ಹದಿನಾರನ್ನು ನೋಡುತ್ತಾ ಹೋಗೋಣ. ಇಲ್ಲಿ ಏನಾಗಿದೆ, ಪುನರ್ಮನನ ಹಾಳೆ ಹದಿನಾರರಲ್ಲಿ ಉದ್ದ, ದೂರ, ತೂಕ, ಗಾತ್ರವನ್ನು ಅಂದಾಜಿಸುವುದು ಮತ್ತು ಅಳೆಯುವುದು. ಅಂದರೆ ಅಂದಾಜು ಮಾಡೋದು ಮತ್ತು ನಾವು ಅದನ್ನು ಅಳತೆ ಮಾಡೋದು, ನಿಖರವಾಗಿ ಅಳತೆ ಮಾಡ್ತಕ್ಕಂಥದ್ದು. ಮೀಟರನ್ನು ಸೆಂಟಿಮೀಟರ್ ಹಾಗೂ ಪ್ರತಿಕ್ರಮವಾಗಿ ಪರಿವರ್ತಿಸುವುದು. ಅಂದರೆ ಮೀಟರ್ ಇದ್ರೆ ಸೆಂಟಿಮೀಟರ್, ಸೆಂಟಿಮೀಟರ್ ಇದ್ರೆ ಮೀಟರ್. ಒಂದು ವಸ್ತುವಿನ ಉದ್ದ, ಎರಡು ಸ್ಥಳಗಳ ನಡುವಿನ ದೂರ, ವಿವಿಧ ವಸ್ತುಗಳ ತೂಕ, ದ್ರವದ ಗಾತ್ರ ಇತ್ಯಾದಿಗಳ ಅಳತೆಗಳನ್ನು ಅಂದಾಜಿಸುವರು ಮತ್ತು ನೈಜವಾಗಿ ಅಳೆಯುವ ಮೂಲಕ ತಾಳೆ ನೋಡುವರು. ಹಾಗಾಗಿ ವಿದ್ಯಾರ್ಥಿಗಳೇ ನೋಡಿಲಿ, ದೈನಂದಿನ ಜೀವನದಲ್ಲಿ ಅಳತೆ ಪಟ್ಟಿಯನ್ನು ಬಳಸಿ ಅಳತೆ ಮಾಡ್ತಕ್ಕಂಥ ಸನ್ನಿವೇಶಗಳಿಗೆ ಉದಾಹರಣೆಯನ್ನು ಕೊಡಿ. ತಮ್ಮ ಒಂದು ನಿತ್ಯ ಜೀವನದಲ್ಲಿ ಯಾವುದಾದ್ರೂ ಎರಡು ಉದಾಹರಣೆಗಳು ಬರೀಬಹುದು. ಇಲ್ಲಿ ನಾನು ವಿದ್ಯಾರ್ಥಿಗಳು ಅಂಗಡಿಗೆ ಹೋಗಿ ರಿಬ್ಬನ್ ಖರೀದಿಸುವುದು, ಆಗ ಅವರು ಸೆಂಟಿಮೀಟರ್ನಲ್ಲಿ ಅಳತೆ ಮಾಡಿ ಕೊಡುತ್ತಾರೆ. ಹಾಗಾಗಿ ಮುರಿದ ನಳದ ಪೈಪಿನ ತುಂಡನ್ನು ಖರೀದಿಸುವುದು. ನಿಮ್ಮ ಮನೆಯಲ್ಲಿರ್ತಕ್ಕಂಥ ಒಂದು ನಳದ ಪೈಪು ಮುರಿದಿದ್ದೇ ಆದರೆ ಅದಕ್ಕೆ ನಮಗೆ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಒಂದು ಪೈಪ್ ಬೇಕಾಗಿತ್ತಾದರೆ ನಾವು ಅಂಗಡಿಗೆ ಹೋಗಿ ಅದು ಮುರಿದ ಪೈಪಿನ ತುಂಡನ್ನು ಖರೀದಿಸಿದಾಗ ಅವರು ಕೂಡ ಒಂದು ಅಳತೆ ಪಟ್ಟಿಯಲ್ಲಿ ಅಳತೆ ಮಾಡಿ ಕೊಡುತ್ತಾರೆ ಅಂತಕ್ಕಂಥ ಉದಾಹರಣೆಗಳನ್ನು ನಾನು ಬರೆದಿದ್ದೇನೆ. ಎರಡನೇ ಸಮಸ್ಯೆ, ಕೆಳಗಿನ ಅಳತೆಗಳನ್ನು ಮೀಟರ್ನಿಂದ ಸೆಂಟಿಮೀಟರ್ಗೆ ಪರಿವರ್ತಿಸಿ. ಮೀಟರ್ನಿಂದ ಸೆಂಟಿಮೀಟರ್ಗೆ ನಾವು ಪರಿವರ್ತಿಸಬೇಕಾಗಿದೆ. ಸೊ ಮೀಟರ್ ಒಂದು ಮೀಟರ್ ಆದರೆ ನೂರು ಸೆಂಟಿಮೀಟರ್ ಅಂತಕ್ಕಂಥ ಅಂಶ ತಮ್ಮ ಗಮನಕ್ಕಿರಲಿ. ಹಾಗಾಗಿ ಇಲ್ಲಿ ಸಮಸ್ಯೆಗಳು ಬಿಡಿಸ್ತಾ ಹೋಗೋಣ ನೋಡಿ. ಐದು ಮೀಟರ್, ಐದು ಮೀಟರ್ ಅಂದರೆ ಎಷ್ಟು? ಐದು ಇಂಟು ನೂರು ಅಂದರೆ ಐದು ನೂರು ಸೆಂಟಿಮೀಟರ್. ಹನ್ನೆರಡು ಮೀಟರ್ ಅಂದರೆ ಹನ್ನೆರಡು ಇಂಟು ನೂರು ಅಂದರೆ ಹನ್ನೆರಡು ನೂರು centimetre. Zero point seven into hundred ಅಂತಂದರೆ ಸೆವೆನ್ ಹಂಡ್ರೆಡ್ ಆಗುತ್ತೆ. ಒಂದು ಸ್ಥಾನವನ್ನು ದಶಮಾಂಶ ಬಿಟ್ಟು ಕೊಟ್ಟಾಗ ಅಲ್ಲಿ ನಮಗೆ ಉತ್ತರ ಎಪ್ಪತ್ತು ಸೆಂಟಿಮೀಟರ್ ಆಗುತ್ತದೆ. ಮೂರು ನಾಲ್ಕು ಅಂಶ ಮೀಟರ್, ಮೂರು ನಾಲ್ಕು ಅಂಶ ಅಂದರೆ ನೋಡಿ, ಮೂರು ನಾಲ್ಕು ಅಂಶ ಇಂಟು ನೂರು ಮಾಡಿದಾಗ ಛೇದಿಸಿದಾಗ ನಾಲ್ಕು ಒಂದಲೇ ನಾಲ್ಕು ಇಪ್ಪತ್ತೈದಲೇ ನೂರು ಒಂದಾಗ ಇಪ್ಪತ್ತೈದು ಮೂರಲೇ ಎಪ್ಪತ್ತೈದು. ಹಾಗಾಗಿ ಇದು ಎಪ್ಪತ್ತೈದು ಸೆಂಟಿಮೀಟರ್. ಮೀಟರ್ನಲ್ಲಿ ನಾವು ಸೆಂಟಿಮೀಟರ್ಗೆ ಪರಿವರ್ತಿಸುವಿ. ನಂತರ ಮೂರನೇ ಸಮಸ್ಯೆಯಲ್ಲಿ ಮೀಟ್ರನ್ನು ಸೆಂಟಿಮೀಟರ್, ಸೆಂಟಿಮೀಟರನ್ನು ಮೀಟರ್ಗೆ ಪರಿವರ್ತಿಸಿದ್ದನ್ನು ಹೊಂದಿಸಿ ಬರೆಯುವುದಾಗಿದೆ. ಐದು ಮೀಟರ್ ಅಂದರೆ ನಮಗೆ ಈಗಾಗಲೇ ಗೊತ್ತು, ಐದು ಮೀಟರ್ ಅಂದರೆ ಎಷ್ಟಿದೆ? ಐದು ನೂರು ಸೆಂಟಿಮೀಟರ್ ಅಂತಕ್ಕಂಥದ್ದಕ್ಕೆ ಗುರುತಿಸಿದ್ವಿ. ಆರು ಮೀಟರ್ ಇಪ್ಪತ್ತೈದು ಸೆಂಟಿಮೀಟರ್ ಅಂದರೆ ಆರುನೂರು ಪ್ಲಸ್ ಆರುನೂರು ಪ್ಲಸ್ ಇಪ್ಪತ್ತೈದು ಅಂದರೆ ಆರುನೂರ ಇಪ್ಪತ್ತೈದು ಸೆಂಟಿಮೀಟರ್ ಇರ್ತಕ್ಕಂಥದ್ದು ಎಲ್ಲಿದೆ ಉತ್ತರ ತಾವು ನೋಡ್ಬೋದು. ಕೊನೆಯದಾಗಿರ್ತಕ್ಕಂಥ ಈ ಆಪ್ಷನ್ಗೆ ನಾವು ಆರುನೂರ ಇಪ್ಪತ್ತೈದನ್ನು ಸೇರಿಸಲಾಗಿದೆ. ನಂತರದಲ್ಲಿ ಏಳುನೂರ ಇಪ್ಪತ್ತು ಸೆಂಟಿಮೀಟರ್, ಏಳ್ನೂರ ಇಪ್ಪತ್ತು ಸೆಂಟಿಮೀಟರನ್ನು ಮೀಟರ್ಗೆ ಪರಿವರ್ತಿಸಿ ಬರಬೇಕಾದ್ರೆ ಏಳು ಮೀಟರ್ ಪ್ಲಸ್ ಇಪ್ಪತ್ತು ಸೆಂಟಿಮೀಟರ್ ಅಂತಕ್ಕಂಥದ್ದು ಡಿ ಆಪ್ಷನ್ ಸರಿಯಾಗಿದೆ. ಹಾಫ್ ಮೀಟರ್, ಅರ್ಧ ಮೀಟರ್ ಅಂದರೆ ಗೊತ್ತು ನಿಮಗೆ, ಒಂದು ಮೀಟರ್ ಅಂದರೆ ಐದು ನೂರು ಸೆಂಟಿಮೀಟರ್ ಅಂದರೆ ಅರ್ಧ ಮೀಟರ್ ಅಂದರೆ ಐವತ್ತು ಸೆಂಟಿಮೀಟರ್ ಎಲ್ಲಿದೆ? ಸೊ ಬಿ ಆಪ್ಷನ್ ಸರಿಯಾದ ಉತ್ತರ. ಮುನ್ನೂರು ಸೆಂಟಿಮೀಟರ್ ಅಂದರೆ ಮೂರು ಮೀಟರ್ ಅಂತಕ್ಕಂಥದ್ದು ಕೂಡ ಹೊಂದಿಸಿ ಇಲ್ಲಿ ಬರೆಯಲಾಗಿದೆ, ತಾವು ನೋಡಬಹುದು.
ನಾಲ್ಕನೇ ಪ್ರಶ್ನೆ, ಕೆಳಗಿನವುಗಳ ಉದ್ದ ಮತ್ತು ಅಗಲಗಳನ್ನು ಅಂದಾಜಿಸಿ ನಂತರ ಅಳತೆ ಮಾಡಿ ನಿಖರ ಬೆಲೆಯನ್ನು ಕಂಡುಹಿಡಿಯಿರಿ. ನಿಮ್ಮ ಗಣಿತ ಪಠ್ಯಪುಸ್ತಕ ಅಂದಾಜು ತಾವುಗಳು ಹೇಳಬಹುದು, ಅಂದಾಜು ಅಳತೆ ಮಾಡಬೇಕು, ನಂತರದಲ್ಲಿ ಅಳತೆ ಮಾಡಿದ ನಿಖರ ಅಳತೆ. ಅಂದಾಜು ಉದ್ದ ಮತ್ತು ಅಗಲಗಳನ್ನು ನಾವು ಇಲ್ಲಿ ಮಾಡಿದಾಗ ಒಬ್ಬ ವಿದ್ಯಾರ್ಥಿ ಏನು ಹೇಳಿದ, ಇಪ್ಪತ್ತು ಸೆಂಟಿಮೀಟರ್ ಉದ್ದ ಮತ್ತು ಮೂವತ್ತು ಸೆಂಟಿಮೀಟರ್ ಅಗಲವೆಂದು ಹೇಳಿದ. ಹಾಗಾಗಿ ನಾವು ನೈಜವಾಗಿ ಅಳತೆ ಮಾಡಿದಾಗ ಅದು ಹದಿನೆಂಟು ಇಂಟು ಇಪ್ಪತ್ತೈದು ಸೆಂಟಿಮೀಟರ್ ಆಗಿತ್ತು. ಉದ್ದ ಹದಿನೆಂಟು, ಅಗಲ ಇಪ್ಪತ್ತೈದು ಆಗಿತ್ತು. ಕಿಟಕಿಯ ಉದ್ದವನ್ನು ನೋಡು ಅಂತ ಹೇಳಿದಾಗ ತರಗತಿಯಲ್ಲಿ ಒಬ್ಬ ವಿದ್ಯಾರ್ಥಿ ಹೇಳಿದ ನೂರು ಸೆಂಟಿಮೀಟರ್ ಉದ್ದವಿದೆ, ನೂರ ಇಪ್ಪತ್ತು ಸೆಂಟಿಮೀಟರ್ ಅಗಲವಿದೆ ಅಂತ ಹೇಳಿದ. ಆಗ ನಾವು ನೈಜವಾಗಿ ಅಳತೆ ಮಾಡಿದಾಗ ನೂರ ಎಂಟು ಸೆಂಟಿಮೀಟರ್ ಉದ್ದ, ನೂರ ನಲವತ್ನಾಲ್ಕು ಸೆಂಟಿಮೀಟರ್ ಅಗಲವಿತ್ತು. ಹಾಗಾಗಿ ವಿದ್ಯಾರ್ಥಿಗಳೇ, ತಾವು ಕೂಡ ತಮ್ಮ ತರಗತಿಯಲ್ಲಿರ್ತಕ್ಕಂಥ ಒಂದು ಪಠ್ಯಪುಸ್ತಕವನ್ನು ತೆಗೆದುಕೊಂಡು ಅದನ್ನು ಕೂಡ ಒಬ್ಬ ವಿದ್ಯಾರ್ಥಿಯಿಂದ ಕೇಳಿ ಅಂದಾಜು ಉದ್ದ ಎಷ್ಟು ಕೇಳಿ, ಅಗಲ ಎಷ್ಟು ಕೇಳಿ ಬರೆಯಿರಿ. ನಂತರದಲ್ಲಿ ಒಂದು ಸ್ಕೇಲ್ ತೆಗೆದುಕೊಂಡು ಅದನ್ನು ಅಳತೆ ಮಾಡಿ ಅದು ಎಷ್ಟಿದೆ ಅಂತ ನೈಜವಾಗಿ ಬರೆಯಿರಿ. ಹಾಗೆ ಕಿಟಕಿಯ ಉದ್ದವನ್ನು ಕೂಡ ತಾವು ಮಾಡಬಹುದು. ಐದನೇ ಸಮಸ್ಯೆ ಏನು ಹೇಳ್ತಾನೆ, ದೈನಂದಿನ ಜೀವನದಲ್ಲಿ ವಸ್ತುಗಳ ತೂಕ ಮಾಡುವ ಎರಡು ಸನ್ನಿವೇಶಗಳನ್ನು ಬರೆಯಿರಿ. ತೂಕ ಯಾವ ಸಂದರ್ಭದಲ್ಲಿ ಮಾಡ್ತೀರಿ ಅಂತಕ್ಕಂಥದ್ರ ಬಗ್ಗೆ. ವಸ್ತುಗಳ ತೂಕ ಮಾಡಬೇಕಾದ್ರೆ ಅಂಗಡಿಯಿಂದ ದಿನಸಿ ಸಾಮಗ್ರಿಗಳು ತರುವಾಗ, ತರಕಾರಿ ತೂಗಿ ತೆರೆದು ತೆಗೆದುಕೊಂಡು ಬರುವುದಾಗಲಿ, ಹಣ್ಣಿನ ಅಂಗಡಿಯಿಂದ ಹಣ್ಣು ಖರೀದಿಸುವುದು, ಈ ಸಂದರ್ಭಗಳಲ್ಲಿ ನಾವು ಏನು ಮಾಡ್ತೀವಿ, ತೂಕ ಮಾಡ್ತಕ್ಕಂಥ ಕ್ರಿಯೆಯನ್ನು ನೋಡ್ತೀವಿ. ಹಾಗಾಗಿ ಇನ್ನೂ ಹೆಚ್ಚಿನ ಒಂದು ಉದಾಹರಣೆಗಳು ತಾವು ಬರೆಯಬಹುದಾಗಿದೆ. ಒಂದು ಕೆ ಜಿ ಒಂದು ಕಿಲೋಗ್ರಾಮ್ ಅಂದರೆ ಸಾವಿರ ಗ್ರಾಮ್. ಒಂದು ಕೆ ಜಿ ಅಂದರೆ ಎಷ್ಟು? ಸಾವಿರ ಗ್ರಾಮ್ ಅಂತಕ್ಕಂಥದ್ದನ್ನು ತೆಗೆದುಕೊಂಡು ತಾವುಗಳೇನು ಮಾಡಬೇಕು, ಈ ಒಂದು ಸಂಬಂಧವನ್ನು ತೆಗೆದುಕೊಂಡು ಮುಂದಿನವುಗಳನ್ನು ಪೂರ್ಣಗೊಳಿಸಬೇಕಾಗಿದೆ. ಎರಡು ಕೆ ಜಿ ಅಂದರೆ ಎಷ್ಟು? ಈಗ ಒಂದು ಕೆ ಜಿಗೆ ಒಂದು ಸಾವಿರ ಗ್ರಾಮ್ ಅಂದರೆ ಎರಡು ಕೆ ಜಿಗೆ ಎಷ್ಟಾಗುತ್ತೆ? ಸೊ ಉತ್ತರ ಬರಿಬೋದು. ಎರಡು ಕೆ ಜಿಗೆ ಎರಡು ಸಾವಿರ ಗ್ರಾಮ್, ಎಂಟು ಸಾವಿರ ಕೆ ಜಿ ಎಂಟು ಸಾವಿರ ಗ್ರಾಮ್ ಅಂದರೆ ಎಂಟು ಕೆ ಜಿ, ನಾಲ್ಕು ಕೆ ಜಿ ಆರುನೂರು ಗ್ರಾಮ್ ಅಂದರೆ ನಾಲ್ಕು ಸಾವಿರ ಪ್ಲಸ್ ಆರುನೂರು ಅಂದರೆ ನಾಲ್ಕು ಸಾವಿರ ಆರುನೂರ ಗ್ರಾಮ್, ಒಂಬತ್ತುವರೆ ಸಾವಿರ ಗ್ರಾಮ್ ಅಂದರೆ ಒಂಬತ್ತು ಕೆ ಜಿ ಪ್ಲಸ್ ಒಂಬತ್ತು ಸಾವಿರ ಅಂದರೆ ಒಂಬತ್ತು ಇಂಟು ಸಾವಿರ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ. ಒಂಬತ್ತು ಇಂಟು ಸಾವಿರ ಒಂಬತ್ತು ಸಾವಿರ ಪ್ಲಸ್ ಐದುನೂರು ಅಂತಕ್ಕಂಥದ್ದು ಅಂದರೆ ಒಂಬತ್ತು ಕೆ ಜಿ ಒಂಬತ್ತು ಕೆ ಜಿ ಐದುನೂರು ಗ್ರಾಮ್ ಅಂತಕ್ಕಂಥದ್ದು ಇದು ಸರಿಯಾಗಿರ್ತಕ್ಕಂಥ ಉತ್ತರವಾಗಿದೆ. ಸೊ ಇಲ್ಲಿ ಒಟ್ಟು ನಾವು ಒಂಬತ್ತು ನೂರು ಅಂತ ಬರೆದಿದೆ. ಒಂಬತ್ತು ಸಾವಿರ ಗ್ರಾಮು ಪ್ಲಸ್ ಐದುನೂರು ಗ್ರಾಮು, ಒಂಬತ್ತು ಸಾವಿರ ಗ್ರಾಮ್ ಅಂತಂದರೆ ಒಂಬತ್ತು ಕೆ ಜಿ ಪ್ಲಸ್ ಐದುನೂರು ಗ್ರಾಮ್ ಎಂದು ಬರೆಯಬಹುದಾಗಿದೆ. ನಂತರದಲ್ಲಿ ಚಿತ್ರದಲ್ಲಿ ನೇ ಚಿತ್ರದಲ್ಲಿರ್ತಕ್ಕಂಥ ನೈಜ ವಸ್ತುಗಳನ್ನು ತೆಗೆದುಕೊಂಡು ಅವುಗಳ ತೂಕವನ್ನು ಅಂದಾಜಿಸಿ ಮತ್ತು ನಿಖರ ತೂಕವನ್ನು ಬರೆಯಿರಿ ಅಂತ ಹೇಳ್ತಾನೆ. ಒಂದು ಪೆನ್ನು, ಒಂದು ಪುಸ್ತಕವನ್ನು ತೆಗೆದುಕೊಂಡು ತಾವು ಅಂದಾಜು ತೂಕವನ್ನು ಬರೆಯಿರಿ. ನಂತರ ಅದನ್ನು ಅಳತೆ ಮಾಡಿ ಅದರ ಒಂದು ತೂಕವನ್ನು ಕೂಡ ಬರೆಯಬಹುದು. ಪುಸ್ತಕದ ಅಂದಾಜು ತೂಕವನ್ನು ಬರೆಯಿರಿ ಹಾಗೂ ನಿಖರವಾಗಿರ್ತಕ್ಕಂಥ ತೂಕವನ್ನು ತಾವು ಬರೆಯಬಹುದಾಗಿದೆ. ಅಲ್ಲದೆ ಎಂಟನೇ ಸಮಸ್ಯೆ ಏನಾಗಿದೆ ಇಲ್ಲಿ, ಒಂದು ಲೀಟರ್ ಅಂದರೆ ಸಾವಿರ ಎಮ್ ಎಲ್. ಒಂದು ಲೀಟ್ರ್ ಅಂದರೆ ಎಷ್ಟು ಆಗುತ್ತೆ? ಒಂದು ಲೀಟ್ರ್ ಅಂದರೆ ಒಂದು ಲೀಟ್ರ್ ಅಂದರೆ ಸಾವಿರ ಒಂದು ಲೀಟರ್ ಅಂದರೆ ಸಾವಿರ ಎಮ್ ಎಲ್, ಎಮ್ ಎಲ್ ಅಂದರೆ ಮಿಲಿ ಲೀಟರ್. ಸೊ ಒಂದು ಲೀಟರ್ಗೆ ಸಾವಿರ ಎಮ್ ಎಲ್ ಅಂತಕ್ಕಂಥದ್ದು ತೆಗೆದುಕೊಂಡು ಈ ಕೆಳಗಿನ ಅವುಗಳನ್ನು ಪೂರ್ಣಗೊಳಿಸಿ ಅಂತ ಹೇಳ್ತಾನೆ. ಸೊ ಎರಡು ಎಮ್ ಎರಡು ಲೀಟರ್ ಅಂದರೆ ಎರಡು ಸಾವಿರ ಎಮ್ ಎಲ್, ಎಂಟು ಸಾವಿರ ಅಂದರೆ ಎಂಟು ಸಾವಿರ ಎಮ್ ಎಲ್, ಮೂರು ಲೀಟರ್ ಐದುನೂರ ನಲವತ್ತು ಎಮ್ ಎಲ್ ಅಂದರೆ ಮೂರು ಸಾವಿರ ಪ್ಲಸ್ ಐದುನೂರ ನಲವತ್ತು ಅಂದಾಗ ಟೋಟಲ್ ಎಷ್ಟಾಯಿತು? ಮೂರು ಸಾವಿರದ ಐದುನೂರ ನಲವತ್ತು ಎಮ್ ಎಲ್ ಆಗುತ್ತೆ. ಹಾಗೆ ನಾಲ್ಕು ಸಾವಿರ ಐದುನೂರ ಇಪ್ಪತ್ನಾಲ್ಕು ಎಮ್ ಎಲ್ ಅಂತಂದರೆ ನಾಲ್ಕು ಸಾವಿರ ಎಮ್ ಎಲ್ ಆಗುತ್ತೆ, ನಾಲ್ಕು ಸಾವಿರ ಎಮ್ ಎಲ್ ಆಗುತ್ತೆ. ನಂತರದಲ್ಲಿ ಐದುನೂರ ಇಪ್ಪತ್ನಾಲ್ಕು ಆಗುತ್ತೆ. ಹಾಗಾಗಿ ನಾಲ್ಕು ಸಾವಿರ ಎಮ್ ಎಲ್ ಅಂದರೆ ನಾಲ್ಕು ಲೀಟರ್ ಐದುನೂರ ಇಪ್ಪತ್ನಾಲ್ಕು ಎಮ್ ಎಲ್ ಅಂತಕ್ಕಂಥದ್ದು ಇದು ಸರಿಯಾಗಿರ್ತಕ್ಕಂಥ ಉತ್ತರವಾಗುತ್ತದೆ. ನಾಲ್ಕು ಸಾವಿರ ಎಮ್ ಎಲ್ ಅನ್ನು ನಾಲ್ಕು ಲೀಟರ್ ಐದುನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಂದು ಉತ್ತರವನ್ನು ನಾವು ಬರೆಯಬಹುದಾಗಿದೆ. ನಂತರದಲ್ಲಿ ಕೆಳಗಿನವುಗಳಲ್ಲಿ ಯಾವ ವಸ್ತುವಿನ ಅಂದಾಜು ಗಾತ್ರ ಕಡಿಮೆ ಇದೆ ನೋಡಿ. ತೊಟ್ಟಿಯಲ್ಲಿರ್ತಕ್ಕಂಥ ನೀರು ಮತ್ತು ಬಾಟಲಿಯಲ್ಲಿರುವ ನೀರು. ತೊಟ್ಟಿಯಲ್ಲಿ ನೀರು ಹೆಚ್ಚಿನ ಪ್ರಮಾಣದಲ್ಲಿರುತ್ತದೆ, ಬಾಟಲಿಯಲ್ಲಿ ಕೇವಲ ನಮಗೆ ಒಂದು ಲೀಟರ್, ಅರ್ಧ ಲೀಟರ್, ಎರಡು ಲೀಟರ್ ಇರ್ಬೋದು. ಹಾಗಾಗಿ ಬಾಟಲಿಯಲ್ಲಿರ್ತಕ್ಕಂಥ ನೀರೇನಾಗಿದೆ, ಇದು ಅಂದಾಜು ಗಾತ್ರ ಕಡಿಮೆ ಇರ್ತಕ್ಕಂಥದ್ದಾಗಿದೆ. ಹಾಗಾಗಿ ಬಾಟ್ಲಿಯಲ್ಲಿರುವ ನೀರಿನ ಗಾತ್ರ ಕಡಿಮೆಯಾಗಿರುತ್ತದೆ. ಕ್ಯಾನಿನಲ್ಲಿರುವ ಅಡಿಗೆ ಎಣ್ಣೆ ಮತ್ತು ಲೋಟದಲ್ಲಿರುವ ಅಡಿಗೆ ಎಣ್ಣೆ. ಸೊ ಮನೆ ಅಂಗಡಿಯಿಂದ ನೀವು ಮನೆಗೆ ಕ್ಯಾನ್ನಲ್ಲಿ ತಂದಿರ್ತೀರಿ, ಅದನ್ನೇ ತೆಗೆದುಕೊಂಡು ಒಂದು ಲೋಟದಲ್ಲಿ ಹಾಕಿಕೊಳ್ತೀರಿ. ಹಾಗಾಗಿ ನಮಗೆ ಕಡಿಮೆ ಗಾತ್ರದ ಎಲ್ಲಿರ್ತದೆ ಎಣ್ಣೆ ಅಂತಂದರೆ ಲೋಟದಲ್ಲಿರುವ ಅಡಿಗೆ ಎಣ್ಣೆ ನಮಗೆ ಕಡಿಮೆ ಗಾತ್ರದ್ದು ಆಗಿರುತ್ತದೆ. ಹಾಗಾಗಿ ವಿದ್ಯಾರ್ಥಿಗಳೇ, ಈ ರೀತಿಯಲ್ಲಾಗಿ ತಾವುಗಳು ಪುನರ್ಮನನ ಹಾಳೆ ಹದಿನೈದು ಮತ್ತು ಹದಿನಾರಕ್ಕೆ ಸಂಬಂಧಪಟ್ಟಂತಹ ಉತ್ತರಗಳನ್ನು ನೋಡಿದ್ರಿ. ಮುಂದಿನ ವಿಡಿಯೋದಲ್ಲಿ ನಾವು ಮತ್ತೊಂದು ಪುನರ್ಮನನ ಹಾಳೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.